ಹಾಯ್, ಹಲೋ, ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ.
ಅದು ಕೊಡ್ತೆ. ಹ್ಞೂ, ಅಲ್ಲೇ ಕೊಂಟು.
ನಮ್ಮಪ್ಪ ಒಂದು ಆಕಳ ತಂದಾರ ನೋಡ್ರಿ, ಹಂಗೈತಿ.
ಎಷ್ಟು ಕೊಟ್ಟು ತಂದಿ ಅದನ್ನ?
ಹದಿನೈದು ಸಾವಿರ.
ಹದಿನೈದು ಸಾವಿರ.
ಇದನ್ನು ಕೊಡ್ತೀನಿ, ಮಾರಿ ಕೊಡ್ತೀನಿ.
ಹ್ಞೂ, ಕೊಡ್ತೀನಲ್ಲ.
ಹಾಂ, ನೋಡಿ ಮತ್ತೆ ಅಕ್ಕಿನೂ ಕುಸುಬಿ ಹಿಂಡಿ ನುಚ್ಚ ಮೆಣಸಿನ್ಕಾಯಿ ಕಿಸ್ಗಾಲ ಹಾಕಿ ಅದನ್ನ ಮಾಡಿ.
ಹ್ಞೂ ಹ್ಞೂ ಕಾಯಿ
ಹಾಗಲಕಾಯಿ ಹಾಕ್ಯಾರ, ಸಣ್ಣ ಸಣ್ಣದಾಗಿ ಇದೆ ಕಾಯಿ, ಕಾಣ್ತಾ ಇಲ್ಲ ವಿಡಿಯೋದಲ್ಲಿ, ಕ್ಯಾಮ್ರಾ ಸಿಗ್ತಾ ಇಲ್ಲ ಅದು.
ಎಷ್ಟಾಗೈತೆ ಕಾಯಿ ಎಲ್ಲ ಹರಿದೇನ? ಕಾಯಿ ಕಾ ಕಾಯಿ ಕಾಣಂಗಿಲ್ಲ.
ನಮ್ಮ ಅಮ್ಮನ ಕೈ ತೋಟ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಗಜ್ರಿ, ಪುಂಡಿ ಪಲ್ಲೆ, ಮುಲ್ಲಂಗಿ, ಲಾಂಗ್ ಮೆಣಸಿನ್ಕಾಯಿ ಎಟ್ಟಾಗ್ಯಾವ ನೋಡಿ ಅವ್ವ.
ಅದು ಏನು ಮಾಡೋದು?
ಅಯ್ಯ, ಅವೇನ್ ಮಾಡ್ದವು? ಇದ್ರ ಹಾಸನದಿಂದ ಬೀಜ ತರಿಸಿದ್ದೆವು.
ಹ್ಞೂ
ಅಲ್ಲೊಂದು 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 ಊರಿನ ಅಲ್ಲೊಂದು ನಾಲ್ಕು ಹಣ್ಣೆ ಆಗ್ಯಾವ ನೋಡು ಕಾಯಿ, ಎಷ್ಟು ಸುರ್ಬಿದ್ದಾವ ನೋಡು.
ಹಾಸನದಿಂದ ಬೀಜ ತರಿಸಿ.
ಹ್ಞೂ
ಇದು ಪುಂಡಿ ಪಲ್ಯ ನನ್ನ ಸಂಬಂಧ ಹಾಕೇನು?
ಹ್ಞೂ ಮತ್ತು ಪುಂಡಿ ಪಲ್ಯ ಮತ್ತು ಮೂಲಂಗಿ, ಈ ತಾಪ್ಲು ಉಳ್ಳಿಗಡ್ಡಿ, ಒಳಗೆ ಒಂದೊಂದು ಗಜ್ರಿ ಬೀಜ ಹಾಕೀನಿ.
ಹ್ಞೂ ಹ್ಞೂ ಹ್ಞೂ
ಸುಮ್ಮ ಯಾವಾಗಾರ ಬಂದ್ರಿ ಅಂದ್ರೆ ಬಾಡಿಸ್ಕೊಂಡು ಉಣ್ತೀರಿ ಅಂತ ಹೇಳಿ ಕಿಸಿಂದ ಮಾಡೀನಿ.
ಹ್ಞೂ ಹ್ಞೂ ಮತ್ತು ಅದೇನು ಅವ್ರಿಕಾಯಿ ಏನದು?
ಇದು ಅವ್ರಿ ಬೇಳೆ.
ಹ್ಞೂ
ಆದ ವರ್ಷ ಅವ್ರಿ ಬೀಜ ಹಾಕಿದ್ದೆ, ತಾನೇ ಬಿದ್ದು ತಾನೇ ಎದ್ದೈತಿ.
ಹ್ಞೂ
ಮತ್ತು ಅದು ಚಹಾ ಪುಡಿ ತಪ್ಪಲ ಇಲ್ಲಿ ಐತಿಗ.
ಯಾವುದು?
ಇದು ಚಾದಾಗ ಹಾಕೊಂಡು ಕುಡಿದಿದ್ದು ಈ ತಪ್ಪಲ. ಚಾ ಭಾಳ ಚಲೋ ಆಕೈತಿ ಇದು.
ಇದು ಹಾಕಿ ಚಹಾ ಮಾಡಿದ್ರೆ ಚಲೋ ಆಕೈತೆ.
ಹ್ಞೂ, ಚಲೋ ಆಕೈತಿ.
ಹ್ಞೂ ಹ್ಞೂ ಚಹಾ ಪುಡಿ ತಪ್ಪಲ.
ಹ್ಞೂ, ಚಾ ಪುಡಿ ತಪ್ಪಲ ವಾಸನೆ ಆಕೈತಿ. ನಿಂಬೆ ಹುಳಿ ಇದು ಮಾಡಿರ್ತಾರಲ್ಲ
ಹ್ಞೂ
ಹಂಗೆ.
ಇದು ಒಂದೊಂದು ಉಳ್ಳಿಗಡ್ಡೆ ಹಾಕಿ ಇಲ್ಲಿ.
ಹ್ಞೂ, ಉಳ್ಳಿಗಡ್ಡಿ ಎಲ್ಲ ಇದು ಇಲ್ಲಲ್ಲ ಮೇಳಿ ನೋಡಿ, ಎಲ್ಲ ಒಂದೊಂದು ಥರ ಹುಂಚಿಕಿನ ಪಲ್ಯ, ಉಳ್ಳಿಗಡ್ಡಿ, ಪುಂಡಿ ಪಲ್ಯ, ಬದನಿ ಗಿಡ, ಚವಳಿ ಗಿಡ, ಕೊತ್ತಂಬರಿ, ಸಬ್ಬಸಿಗಿ ಮತ್ತು ತಿಪ್ರಿ ಬೀಜ ಒಳಗೀಗ ಇಲ್ಲಿ ಹೀರಿಬೆಳ್ಳಿ.
ಹ್ಞೂ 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 ಪುದೀನಾನು ಹಾಕಿಲ್ಲ?
ಹ್ಞೂ, ಪುದೀನ ಆಗ ಅಲ್ಲಿ ಕರಿಬೇವು ಬೀಜ ಊರಿನಿ.
ಹತ್ತಿರಕ್ಕಿ.
ಹತ್ರ ಪಲ್ಯ ನಿನ್ನ ಸಂಬಂಧಿ ಅದು. ಆಗಳ ಇಟ್ಟು ಇದು ತೊಗೊಂಬಂದಿ ನೋಡಲ್ಲಿ.
ಹ್ಞೂ ಮೊನ್ನೆ ಅಶೋಕರ್ ಊರಿಗೆ ಹೋಗಿದ್ದೆ, ಆಕಿನೂ ಎಲ್ಲ ಕಿತ್ತು ಕೊಟ್ಟಿದ್ಲು.
ಈಗ ತಪ್ಪಲು ಉಳ್ಳಿಗಡ್ಡಿ ಮತ್ತು ಹತ್ರಕಿ ಮುಲ್ಲಂಗಿ ತಂದಿದ್ದಿಲ್ಲ ಮೊನ್ನೆ, ಗಜ್ರಿ ಕಿತ್ತು ಕೊಟ್ಟಿಲ್ಲ ನಿಮ್ಗೆ?
ಹ್ಞೂ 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 ಇದೇನದ?
ಇವು ಗಜ್ರಿದು. ಹ್ಞೂ, ಇದೇ ಗಜ್ರಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಇಟ್ಟಿಟ್ಟು ಮಾಡಿ ನೋಡುವ.
ಹ್ಞೂ
ಸುಮ್ ಯಾರೇ ಬಂದ್ರಿ ಅಂದ್ರೆ ಬಾಡಸ್ಕೊಂಡ್ ಚಂದಾಗಿ ಉಳ್ಳಾಕ ಬರ್ತಾವ ಏನ್ ಮಾಡಿ ನೋಡುವ.
ಹ್ಞೂ
ಗೀರ್ ಪಲ್ಯ, ಮೆಣ್ಸಿ ಗಿಡ, ಹಸಿ ಟಮಾಟಿ,
ಟಮಾಟಿ,
ಹ್ಞೂ ಹ್ಞೂ ಹ್ಞೂ
ಹಾಗಲ ಬೆಳ್ಳಿ, ಬದ್ನಿ ಗಿಡ,
ಬದ್ನಿ ಗಿಡ,
ಈ ಟೊಮಾಟೆನ ಎಷ್ಟಾಗ್ಯಾವ ನಿಮ್ಮ ಮನೆಗೆ ಆಗಟ್ ಆಗ್ಯಾವ?
ಹಾಂ, ತಪ್ಪಲು ಉಳ್ಳಿಗಡ್ಡಿ, ಮತ್ತು ಹೊಳ್ಳಿ ಕೊತ್ತಂಬರಿ ಊರಿನಿ, ಮತ್ತು ಕೊತ್ತಂಬರಿ
ಹ್ಞೂ ಹ್ಞೂ ಹ್ಞೂ
ಎಲ್ಲ ಊರಿನಿ ನೋಡ್ತಂಗಿ.
ಈ ಸಲ ಬ್ಯಾಸಿಗಿದ್ದೇವ ಅಂದ್ರೆ ಶಪಾಗಿ ಉಳ್ಳಿಗಡ್ಡೆ ಹಚ್ಚಾಗ ಒಂದು ಸಲ ಉಳ್ಳಿಗಡ್ಡೆ ತಂದು.
ಉಳ್ಳಿಗಿ ತಂದು ಉಳ್ಳಿಗಡ್ಡಿನೂ ಹಚ್ತೀವಿ. ಈಗ ಬರೇ ನಿಮ್ಗೆ ಬಾಡ್ಸ್ಕೊಳಕಂತ ಹೇಳಿ ಅವು ಗಡ್ಡಿನೇ ಕೊರ್ದು ಕಿಸಿಂದು ಊರಿನಿ.
ಹ್ಞೂ ಹ್ಞೂ ಹ್ಞೂ
ಮೆಣ್ಸಿ ಗಿಡ ಹಚ್ಚಿ ನೋಡಲ್ಲಿ ಎಷ್ಟ್ ಕಾಯಿಗ.
ಹ್ಞೂ ಟೊಮಾಟೆ ನೋಡಿ ಎಷ್ಟು ದಪ್ಪ ಆಗ್ಯಾವ.
ಹ್ಞೂ, ಮತ್ತು ರಗಡ್ ಸುರ್ ಬಿದ್ದಾವ, ಇನ್ನ ಹರಿದೇ ಇವ ನಾವು ರಗಡ್.
ಹ್ಞೂ ಈಗ ಹೋಗಾಗ ದಪ್ಪನ ಟೊಮಾಟೆ ಹೊಡಾತ್ರಿ, ಟೊಮಾಟೆ ಚಟ್ನಿ ಮಾಡ್ತೀನಿ.
ಹಾಂ, ಒಯ್ ಯಾ ಅಲ್ಲಿ ಇದಕ್ಕೆ ದಮ್ ಅದ ನೋಡು, ಎಲ್ಲ ಒಯ್.
ಹ್ಞೂ ಇಲ್ಲಿ ಎಷ್ಟು ಆಗ್ಯಾವ ನೋಡಿ, ಎಷ್ಟು ದಪ್ಪ ಆಗ್ಯಾವ. ಇದಕ್ಕೆ ಹಿಂಗೆ ಏನ್ರ ನಿಂದ್ರಿಸ್ಬೇಕಂದ್ರೆ ಇದು
ಅದು ತೊಗರಿ ಕಟ್ಗೆ ಚುಚ್ಚಿದ್ ನೀವು ಮತ್ತೆ ಗಾಳಿಗೆ ಉಳಿ ಬೀಳ್ತಾ ಹಂಗೆ ಬಿದ್ದ ಬಿದ್ದೆ ಗಿಡ ಹಾಳಾಗ್ಯಾವ
ಹಿಂಗಾದ್ರೆ ನೆ ನೆಲಕ್ಕೆ ಹತ್ತಂಗಿಲ್ಲ, ಅಂದ್ರೆ ಇದು ಕಾಯಿ ಕೆಟ್ಟು ಹೋಗಂಗಿಲ್ಲ.
ಎಲ್ಲ, ಭಾಳ ಎಲ್ಲ ಬಿದ್ದ ಬಿದ್ದೆ ಆಗ್ಯಾವ. ಅಲ್ಲಿ ಒಂದು.
ಕಾಯಿ ನೋಡ್ರಿ ಎಷ್ಟಾಗೈತಿ ಕಾಯಿ ಎಲ್ಲ.